ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಮತ್ತು ಇದು ಸೋಮವಾರ ಮತ್ತು ಮಂಗಳವಾರ ಎರಡು ದಿವಸದ್ದು ಕೂಡ ವೀಡಿಯೋನ ಆ್ಯಡ್ ಮಾಡಿದ್ದೀನಿ. ಸೋಮವಾರ ಬೆಳಗ್ಗೆ ನಾವು ಟೊಮೆಟೊ ಹಣ್ಣು ಕುಯ್ಯೋಕ್ಕೆ ಅಂತ ಹೇಳ್ಬಿಟ್ಟು ಜನನ ಕರ್ಕೊಂಡು ಹೋಗಿದ್ವಿ. ಅವತ್ತು ಯಾವುದೇ ವೀಡಿಯೋನೂ ಕೂಡ ನಾನು ಜಾಸ್ತಿ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕೆಲಸ ಮಾಡೋದು ಬಿಟ್ಟು ವೀಡಿಯೋನೇ ಮಾಡ್ತಾ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಅವತ್ತು ಯಾವುದೇ ವೀಡಿಯೋನ ಮಾಡಿಲ್ಲ. ಜಸ್ಟ್ ಒಂದು ನಿಮಿಷನೇನೋ ಹಣ್ಣು ಕುಯ್ಯುವಾಗ ವೀಡಿಯೋನ ಮಾಡಿದೆ ಅಷ್ಟೇ. ಮತ್ತು ಬೆಳಗ್ಗೆ ಅನ್ವಿಕಾನ ಸ್ಕೂಲ್ಗೆ ಕಳ್ಸಿದ್ಮೇಲೆ ಕೆಲಸದವ್ರಿಗೆಲ್ರಿಗೂ ಅಡುಗೆ ಮಾಡಿಕೊಂಡು ಊಟ ತಗೊಂಡು ಅವ್ರ ಜೊತೆನೇ ಬಂದೆ. ಟ್ಯಾಕ್ಟ್ರಿಲೇ ಕರ್ಕೊಂಬಂದರು ನಮ್ಮ ಮನೆಯವರು ಆ ಜನಗಳನ್ನೆಲ್ಲ ಹಣ್ಣು ಕುಯ್ಯೋಕ್ಕೆ. 6 ಜನಕ್ಕೆ ಹೇಳಿದ್ದೆ, ಅದಾದಮೇಲೆ ಅಷ್ಟು ಜನನೂ ಸಾಕಾಗಲ್ಲ ಅಂತೇಳಿ ಮತ್ತೆ ಇನ್ನೊಬ್ಬರಿಗೆ ಹೇಳ್ಕೊಂಡು ಕರ್ಕೊಂಡು ಬಂದಿದ್ದಾಯಿತು. ಬಂದಮೇಲೆ ಹಣ್ಣಂತೂ ಕುಯ್ದ್ವಿ. ಮಧ್ಯಾಹ್ನ 3 ಗಂಟೆ ತನಕ ನಾನು ಹಣ್ಣು ಕುಯ್ದು ಅದಾದಮೇಲೆ ಹಣ್ಣುಗಳನ್ನ ಬಾಕ್ಸಿಗೆ ಮಾಡೋಕ್ಕೆ ಅಂತೇಳಿ ಹೋದೆ ನಾನು. ಮತ್ತು ನೋಡಿ, ಇದು ಒಂದು ಹೊಲದ ಹಣ್ಣು ಇಲ್ಲೇ ಹಾಕ್ಕೊಂಡಿದ್ದೀವಿ, ಇನ್ನೊಂದು ಹೊಲದ್ದು ಅದೇ ಹೊಲದ ಹತ್ರನೇ ಹಾಕ್ಕೊಂಡಿದ್ದೀವಿ. ಈ ಹಣ್ಣುಗಳನ್ನ ತುಂಬೋದೇ ಸಂಜೆ 6 ಗಂಟೆ 6:15 ಆಗೋಯಿತು ಟೈಮು. ಇನ್ನೊಂದು ಹೊಲದ್ದು ತುಂಬ ಅಷ್ಟರಲ್ಲಿ ಕತ್ತಲೆನೇ ಆಗೋಯಿತು. ಪಾಪ ಕೆಲಸದವರು ಕೂಡ ಆ ಕಡೆ ಹೊಲದ್ದು ಒಂದು 20 ಬಾಕ್ಸ್ ಹಣ್ಣನ್ನ ಎಲ್ಲರೂ ಸೇರಿಕೊಂಡು ತುಂಬಿದ್ವಿ. ಕತ್ತಲೆ ಆಗೋಯಿತು ಪಾಪ, 6:45 ಆಗೋಯಿತು ಅವರು ಕೆಲಸ ಬಿಟ್ಟಿದ್ದು. ಪಾಪ ಕೆಲಸ ಮಾಡಿಕೊಟ್ರು ನಮಗೋಸ್ಕರ. ಅದಾದಮೇಲೆ ಅವ್ರನ್ನ ಟ್ಯಾಕ್ಟ್ರಿಲಿ ಕರ್ಕೊಂಡೋದರು. ನಾನು ನಮ್ಮ ಮನೆಯವರು ಬಾಕ್ಸ್ಗಳನ್ನೆಲ್ಲ ಜೋಡಿಸ್ಬಿಟ್ಟು ಅದಾದಮೇಲೆ ಬೈಕಲ್ಲಿ ಹೋದ್ವಿ. ಮನೆಗೆ ಹೋಗೋ ಅಷ್ಟರಲ್ಲಿ 7:30 ಆಗೋಯಿತು. ಇದು ಫುಲ್ಲು ಸೋಮವಾರದ್ದು ವೀಡಿಯೋ. ಇಷ್ಟೇ ನಾನು ವೀಡಿಯೋ ಮಾಡೋಕ್ಕಾಗಿದ್ದಿದ್ದು ಅವತ್ತು. ಮತ್ತು ಇದು ಮಂಗಳವಾರ ಬೆಳಿಗ್ಗೆ ವೀಡಿಯೋ. ಚಪಾತಿ ಮಾಡೋಣ ಅಂತ ಅಂದ್ಕೊಂಡು ಚಪಾತಿ ಹಿಟ್ಟು ತರೋಕ್ಕೆ ಅಂತ ಹೇಳಿ ಹೋದೆ. ಆದರೆ ಚಪಾತಿ ಹಿಟ್ಟಿರಲಿಲ್ಲ, ಗೋಧಿ ಹಿಟ್ಟು ಮೈದಾ ಹಿಟ್ಟನ್ನೇ ತಂದೆ, ಅದರಲ್ಲೇ ಮಾಡಿದ್ರಾಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಅದನ್ನೆಲ್ಲ ಮಿದ್ಬಿಟ್ಟು ಇಟ್ಟಿದ್ದೆ. ಮತ್ತು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಚಟ್ನಿ ಮಾಡೋಣ ಅಂದ್ಕೊಂಡ್ರೆ ಕರೆಂಟು ಬೆಳಗ್ಗೆಯಿಂದನೂ ಕರೆಂಟ್ ಇರಲಿಲ್ಲ. ಹೋಗೋದು ಬರೋದು ಹೀಗೆ ಮಾಡ್ತಾಯಿತ್ತು. ಕರೆಂಟ್ ಬರಲೇ ಇಲ್ಲ. 10 ಗಂಟೆ ಆಯಿತು ಕರೆಂಟ್ ಬಂದಾಗ. ಮತ್ತು ಅನ್ವಿಕಾಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಟೊಮೊಟೊ ಗೊಜ್ಜನ್ನೇ ಮಾಡಿದೆ. ಅವರಪ್ಪನಿಗೂ ಅವಳಿಗೂ ಆಗುವಷ್ಟು ಮಾಡಿದೆ ಟೊಮೊಟೊ ಗೊಜ್ಜನ್ನ. ಮತ್ತು 10 ಗಂಟೆಗೆ ಕರೆಂಟ್ ಬಂತು. ಆವಾಗ ಸ್ವಲ್ಪ ಚಟ್ನಿ ಕೂಡ ಮಾಡಿಕೊಂಡೆ. ನಾನು ಚಟ್ನಿಲಿ ತಿಂದೆ, ನಮ್ಮ ಮನೆಯವರು ಮತ್ತು ಅನ್ವಿಕಾ ಇಬ್ಬರು ಟೊಮೊಟೊ ಗೊಜ್ಜಲ್ಲಿ ತಿಂದರು. ಮತ್ತು ಕರೆಂಟ್ ಇರಲಿಲ್ವಲ್ಲ, ಬೆಳಗ್ಗೆ 10 ಗಂಟೆಗೆ ಕರೆಂಟ್ ಬಂದಿದ್ದು. ಆವಾಗ ನೀರು ಬಿಟ್ಟರು. ಕರೆಂಟ್ ಇರಲಿಲ್ವಲ್ಲ, ನೀರನ್ನು ಕೂಡ ಬಿಟ್ಟಿರಲಿಲ್ಲ. ಕರೆಂಟ್ ಇಲ್ಲದೇ ಇದ್ದಿದ್ದರಿಂದ ಎಲ್ಲ ಕೆಲಸಗಳು ಲೇಟಾಗೋಯಿತು ಇವತ್ತು. 10 ಗಂಟೆಗೆ ನೀರು ಬಿಟ್ಟಾಗ ನೀರು ಹಿಡಿದು ಪಾತ್ರೆಗಳಂತೂ ತುಂಬಾ ಇದ್ವು. ಸೋಮವಾರ ಸಂಜೆ ಪಾತ್ರೆಗಳು ಯಾವುದೂ ತೊಳೆದಿರಲಿಲ್ಲ, ಯಾಕೆಂದರೆ ಬಂದಾಗಲೇ 7:30 ಆಗೋಗಿತ್ತು. ಇನ್ನೂ ಒಂದು 10-12 ಬಾಕ್ಸ್ ಹಣ್ಣುಗಳು ತುಂಬೋದು ಕೂಡ ಇತ್ತು. ಹೋಗೋಣ ಮತ್ತೆ ವಾಪಸ್ಸು ಬ್ಯಾಟ್ರಿ ತಗೊಂಡು ಅಂತ ಅಂದ್ಕೊಂಡು ಮನೆಗೆ ಬಂದ್ವಿ ಸೋಮವಾರ ನೈಟು. ಆದರೆ ಹೋಗಲಿಲ್ಲ. ನಮ್ಮ ಮನೆಯವರು ನೀನು ಬೇಡ ಬಿಡು, ಲೇಟಾಗಿದೆ ಅಂತ ಹೇಳ್ಬಿಟ್ಟು ನನ್ನನ್ನು ಬಿಟ್ಬಿಟ್ಟು ಮತ್ತು ಅವ್ರ ತಮ್ಮಂದಿರಿಬ್ಬರನ್ನ ಕರ್ಕೊಂಡು ಹೋಗಿ ಹಣ್ಣು ತುಂಬಿ ಬಾಕ್ಸ್ನ ಗಾಡಿಗೆ ಹಾಕಿ ಕಳಿಸಿ ಬಂದರು.
ಲೇಟಾಗಿ ಹೋಗಿತ್ತಲ್ಲ, ಅದಕ್ಕೆ ನೈಟ್ ಯಾವುದೇ ಪಾತ್ರೆನೂ ತೊಳೆದಿರಲಿಲ್ಲ. ಹೊಲ್ದ ಹತ್ರ ತಗೊಂಡೋಗಿದ್ದವೆಲ್ಲ ಹಾಗೆ ಇಟ್ಟಿದ್ದೆ. ಮತ್ತು ಬೆಳಗ್ಗೆ ನೀರು ಕೂಡ ಲೇಟಾಗಿ ಬಿಟ್ಟಿದ್ದರಿಂದ ಕೆಲಸಗಳೆಲ್ಲ ಲೇಟಾಗೋಯಿತು. ಪಾತ್ರೆಗಳಂತೂ ತುಂಬ ಇದ್ವಲ್ಲ, ಅವನ್ನೆಲ್ಲ ಬೆಳಗುವ ಅಷ್ಟರಲ್ಲಿ ನೀರೇ ನಿಲ್ಲಿಸ್ಬಿಟ್ರು. ಒಂದು 20 ಮಿನಿಟ್ಸ್ ಅಷ್ಟೇ ನೀರನ್ನ ಬಿಟ್ಟಿದ್ದು, ಲೇಟಾಗಿ ಬಿಟ್ಟಿದ್ರಲ್ವ, ಬೇಗನೆ ಆಫ್ ಮಾಡಿಬಿಟ್ರು. ಮತ್ತು ನೋಡಿ ಎಷ್ಟೊಂದು ಪಾತ್ರೆಗಳಿದ್ದಾವೆ, ಇವನ್ನೆಲ್ಲ ಬೆಳಗುವ ಅಷ್ಟರಲ್ಲಿ ನೀರು ಕೂಡ ನಿಲ್ಲಿಸ್ಬಿಟ್ರು. ಮತ್ತು ಅದಾದಮೇಲೆ ಸ್ನಾನ ಮಾಡಿ ವಾರ ಮಾಡೋ ಅಷ್ಟರಲ್ಲಿ 12:30 1 ಗಂಟೆ ಆಗೋಯಿತು. ಅಷ್ಟು ಲೇಟಾಯಿತು ಇವತ್ತು ವಾರ ಮಾಡೋದು. ಬೆಳಗ್ಗೆ ಅನ್ವಿಕನ ಸ್ಕೂಲಿಗೆ ರೆಡಿ ಮಾಡಿಕೊಂಡು ಅಷ್ಟರಲ್ಲೇ ನನ್ನ ಕೆಲಸಗಳನ್ನು ಕೂಡ ಮುಗಿಸ್ಕೊಂಡು ಬೆಳಗ್ಗೆನೇ ವಾರ ಮಾಡ್ತಿದ್ದೆ ನಾನು ಯಾವಾಗ್ಲೂ, ಮಂಗಳವಾರ ಮತ್ತು ಶುಕ್ರವಾರ. ಇವತ್ತೇ ಇಷ್ಟು ಲೇಟಾಗಿರೋದು. ಅದಾದಮೇಲೆ ಪಾತ್ರೆಗಳನ್ನೆಲ್ಲ ತೊಳೆದಿರೋವನ್ನೆಲ್ಲ ಒಳಗಡೆ ಎತ್ತಿಟ್ಕೊಂಡೆ. ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಇದ್ವು, ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮದು ಟೊಮೊಟೊದು ಎಷ್ಟು ರೈಟ್ಗೆ ಹೋಗಿದೆ ಅಂತ ಹೇಳ್ಬಿಟ್ಟು ಫೋಟೋ ಕೂಡ ಕಳಿಸಿದ್ರು ವಾಟ್ಸಪ್ನಲ್ಲಿ. ಅದನ್ನು ನೋಡಿದೆ. ನಿನ್ನೆ ಕುಯ್ದಿದ್ದ ಹಣ್ಣುಗಳು 410ರಲ್ಲಿ ಹೋಗಿದ್ದಾವೆ. 120 ಬಾಕ್ಸ್ ಆಗಿದ್ವು, ಚೆನ್ನಾಗಿದ್ದವು. ಅಷ್ಟರಲ್ಲಿ ಹೋಗಿದೆ. ಫಸ್ಟ್ ಟೈಮ್ ಕುಯ್ದಿದ್ದು ಕೂಡ 400 ರೂಪಾಯಿ ನಂಗೆ ಹೋಗಿದ್ದು. ಇದು 10 ರೂಪಾಯಿ ಜಾಸ್ತಿ ಆಗಿದೆ ಅಷ್ಟೇ. ನಮ್ಮದೇ ಲಾಸ್ಟು ಹೈಯೆಸ್ಟ್ ಆಗಿರೋದು 410 ಲಾಸ್ಟು. ಅದ್ರ ಮೇಲೆ ಯಾರ್ದು ಕೂಡ ಆಗಿರಲಿಲ್ಲ, ಅಷ್ಟೇ ಆಗಿರೋದು ಮಾರ್ಕೆಟ್ನಲ್ಲಿ. ಸರಿ ಅಂತ ಹೇಳಿ ತರಕಾರಿಗಳಿದ್ದು ಅದನ್ನೆಲ್ಲ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟು ಆಮೇಲೆ ಬೆಂಡೆಕಾಯಿ ಹುಳಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ. ಅಷ್ಟರಲ್ಲಿ ನಮ್ಮ ಅತ್ತೆಯವ್ರ ಅತ್ತೆ, ಸಾರಿ, ನಮ್ಮ ಅತ್ತೆಯವರ ಅಕ್ಕ ಕೂಡ ಬಂದರು, ಹೊಳಲ್ಕೆರೆ ಅವ್ರದ್ದು. ಅವರು ಬಂದರು. ಬಂದಮೇಲೆ ಅವ್ರಿಗೆ ಕಾಫಿ ಮಾಡಿಕೊಟ್ಟೆ. ಕಾಫಿ ಕುಡಿದು ಚಪಾತಿ ಇದ್ದು ಒಂದೆರಡು ಚಪಾತಿ ತಿಂದರು. ಅಡುಗೆ ಮಾಡ್ತೀನಿ ಅಂತ ಹೇಳಿದೆ. ಅಷ್ಟರಲ್ಲಿ ಇನ್ನೊಬ್ಬರು ಬರ್ತಾರೆ ಅವ್ರ ತಂಗಿ ಅಂತ ಹೇಳಿದ್ರು. ಸರಿ, ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡಿದೆ. ಅವರು ಬಂದವರು ನಮ್ಮ ಇನ್ನೊಬ್ಬರು ಅತ್ತೆ ಇದ್ದಾರೆ, ಒಂದೇ ಊರಲ್ಲಿ 3 ಜನ ಇರೋದು ಅವರು. ಅವ್ರ ಮನೆಗೆ ಹೋದರು. ಅಲ್ಲಿಂದ ಬರಲೇ ಇಲ್ಲ. ಸುಮ್ಮನೆ ಅನ್ನ ಸಾಂಬಾರು ಮಾಡಿದ್ದೆ, ಮುದ್ದೆ ಮಾಡಿರಲಿಲ್ಲ. ಅವ್ರು ಮುದ್ದೆ ಊಟ ಮಾಡ್ತಾರೆ, ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅವ್ರು ಬಂದಮೇಲೆ ಮಾಡೋಣ ಹೇಗಾದರೂ ಆಗಲಿ ಅಂತ ಹೇಳ್ಬಿಟ್ಟು ಮುದ್ದೆನ ಮಾಡಿರಲಿಲ್ಲ. ಬರೀ ಅನ್ನ ಸಾಂಬಾರನ್ನ ಮಾಡಿದ್ದೆ. ಆದರೆ ಅವ್ರು ಬರಲೇ ಇಲ್ಲ ಊಟಕ್ಕೆ. ಮತ್ತು ನಮ್ಮ ಮನೆಯವ್ರು ಕೂಡ ಹೊಲ್ದ ಹತ್ರ ಹೋಗಿದ್ರು. ಅವರು ಊಟಕ್ಕೆ ಬರ್ತಾರೆ ಅಂತ ಅಂದ್ಕೊಂಡೆ. ಅವರು ಟೊಮೊಟೊಗೆ ಔಷಧಿನ ಹೊಡಿತಾಯಿದ್ರು. ಉಳಿದು ಮತ್ತು ಒಂದು ಹೊಲಕ್ಕೆ ಕಾಯಿ ದಪ್ಪ ಆಗೋದು ಔಷಧಿನೂ ಕೂಡ ಹೊಡೆದ್ರು. ಯಾಕೆ ಅಂದರೆ ಒಂದು ಹೊಲದ್ದು ಕಾಯಿ ದಪ್ಪನೇ ಇದೆ, ಇನ್ನೂ ಒಂದು ಸಲ ಎರಡು ಸಲ ಹಣ್ಣು ಕುಯ್ದ ಮೇಲೆ ಅದಕ್ಕೆ ಕಾಯಿ ದಪ್ಪ ಆಗೋಕೆ ಔಷಧಿನ ಹೊಡಿಬೇಕು. ಒಂದು ಹೊಲಕ್ಕೆ ಮಾತ್ರ ಹೊಡೆದು ಎರಡು ಹೊಲಕ್ಕೂ ಪೂಜೆ ಆಗಿರುತ್ತಲ್ವ ಹುಳ, ಅದಕ್ಕೆ ಎರಡಕ್ಕೂ ಹೊಡಿಯೋಕ್ಕೆ ಅಂತ ಹೋಗಿದ್ರು. ಆದರೆ ಊಟಕ್ಕೆ ಬರಲೇ ಇಲ್ಲ ಅವರು, ಊಟ ಮಾಡಲಿಲ್ಲ. ಸರಿ ಅಂತೇಳಿ ನಾನು ಅಡುಗೆ ಮಾಡಿಟ್ಟೆ. ಅದಾದಮೇಲೆ ಪಾತ್ರೆಗಳೆಲ್ಲ ಬೆಳಗಿದ್ನಲ್ವ, ತುಂಬ ಪಾತ್ರೆಗಳಿತ್ತು, ಅದನ್ನೆಲ್ಲ ಬೆಳಗಿದ್ನಲ್ವ, ಅವನ್ನೆಲ್ಲ ಜೋಡಿಸೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಮತ್ತು ಅನ್ನ ಮಾಡಿಟ್ಬಿಟ್ಟು ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡೆ ನಾನು. ಜೋಡಿಸಾದ್ಮೇಲೆ ಅನ್ನ ಸಾಂಬಾರು ಹಾಕ್ಕೊಂಡು ಊಟ ಮಾಡಿದೆ. ಅಷ್ಟರಲ್ಲಿ ಅನ್ವಿಕಾ ಕೂಡ ಬಂದಳು.
ಅನ್ವಿಕಾ ಅದು ಇನ್ನೇನು ಇದ್ದಿದ್ದೇ ಅಲ್ವಾ, ಸ್ಕೂಲಿಂದ ಬಂದ ತಕ್ಷಣ ತಿನ್ನೋಕೆ ಏನಾದರೂ ಕೊಡು ಅಂತ ಕೇಳೋದೇನು ಅವಳಿಗೆ ಬಂದೇ ಇಲ್ಲ ಇದುವರೆಗೂ. ಏನನ್ನು ಕೂಡ ಕೇಳಲ್ಲ ಅವಳು. ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ತಿನ್ನೋಕೆ ಕೊಡು ಅಂತ ಹೇಳಿ ತುಂಬ ರೇರು ಅವಳು ಬಂದಾಗ ಊಟ ಮಾಡೋದಾಗಲಿ, ಏನಾದರೂ ಸ್ನ್ಯಾಕ್ಸ್ ಏನಾದರೂ ಕೇಳಿ ತಿನ್ನೋದಾಗಲಿ. ತಿನ್ನು ಅಂತ ಹೇಳಿದ್ರೂ ಕೂಡ ತಿನ್ನಲ್ಲ ಅವಳು. ಬಂದ ತಕ್ಷಣ ಬಟ್ಟೆನೂ ಕೂಡ ಚೇಂಜ್ ಮಾಡಲಿಲ್ಲ ಇವತ್ತು, ಹಾಗೆ ಆಟಾಡೋಕೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ಲು. ಮತ್ತೆ ಕರ್ಕೊಬಂದು ಸ್ಕೂಲ್ ಯೂನಿಫಾರ್ಮ್ನ ಚೇಂಜ್ ಮಾಡಿ ಮತ್ತೆ ಕಳಿಸಿದೆ. ಸುಮಾರು ಹೊತ್ತು ಆಟ ಆಡಿಕೊಂಡು ಬಂದ್ಲು. ಅದಾದಮೇಲೆ ಇನ್ನೇನು ಸಂಜೆ ಆಯ್ತಲ್ಲ, ಮತ್ತೆ ಕಸಗಳೆಲ್ಲ ಹೊಡೆದು ನಾನು ಮುಖ ತೊಳ್ಕೊಂಡು ಊದ್ಗಡ್ಡಿ ಹಚ್ಚಿ, ಅನ್ವಿಕಾಗೆ ಟೆಸ್ಟ್ ಕೂಡ ನಡೀತಾ ಇದೆ ಅಲ್ವಾ ಇವಾಗ, ಅದಕ್ಕೋಸ್ಕರ ಅವಳಿಗೆ ಓದಿಸೋಣ ಅಂತ ಹೇಳ್ಬಿಟ್ಟು ಬುಕ್ಸ್ ತಗೊಂಡು ಕೂತ್ಕೊಂಡೆ. ಫಸ್ಟು ಹೋಮ್ವರ್ಕ್ನ ಫಿನಿಷ್ ಮಾಡು ಅಂತ ಹೇಳಿ ಅವಳಿಗೆ ಹೋಮ್ವರ್ಕ್ನ ಮಾಡಿಸ್ದೆ. ಅದಾದಮೇಲೆ ಓದಿಸ್ದೆ. ಎಲ್ಲ ಸ್ವಲ್ಪ ಓದ್ಕೊಂಡ್ಳು. ಮತ್ತು ಓದ್ಕೊಂಡಿದ್ದನ್ನು ಕೂಡ ಅವರ ಮ್ಯಾಮ್ಗೆ ವೀಡಿಯೋನೂ ಸಹ ಹಾಕಬೇಕು. ಮತ್ತು ನೈಟ್ ಊಟಕ್ಕೆ ಸಾಂಬಾರಿತ್ತಲ್ವ, ಅನ್ನ ಮುದ್ದೆ ಮಾಡಿದೆ. ನಾನು ಅನ್ವಿಕಾ ಇಬ್ಬರು ಕೂಡ ಊಟ ಮಾಡಿದ್ವಿ. ಅದಾದಮೇಲೆ ಅವರಪ್ಪ ಬಂದರು. ಬಂದಮೇಲೆ ಅವ್ರಿಗೆ ಅಂತೇಳಿ ಊಟಕ್ಕೆ ಹಾಕ್ಕೊಟ್ಟೆ. ಅವರು ಊಟ ಮಾಡೋದು ಬಿಟ್ಟು ಅನ್ವಿಕಾ ಜೊತೆ ಆಟ ಆಡ್ತಾನೇ ಇರ್ತಾರೆ. ಅವಳಂತೂ ತಲೆ ತಿಂತಿರ್ತಾಳೆ ಅವ್ರ ಅಪ್ಪಂದು. ನಾನಾದರೂ ಗದರ್ತೀನಿ, ಸ್ವಲ್ಪ ಬೈತೀನಿ, ನನ್ನ ಹತ್ರ ಅಷ್ಟು ಇದು ಮಾಡಲ್ಲ. ಅವರಪ್ಪ ಬೈಯೋದು ಇಲ್ಲ, ಏನು ಸಿಟ್ಟು ಮಾಡಲ್ಲ ನೋಡಿ. ಅವ್ರ ಜೊತೆ ಆಡಿದ್ದೇ ಆಟ ಅವಳಿಗೆ, ಆ ರೀತಿ ಮಾಡ್ತಾಳೆ. ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ, ಊಟ ಮಾಡೋದು ಬಿಟ್ಟು ಅನ್ವಿಕಾ ಜೊತೆ ಆಡ್ತಾನೇ ಕೂತಿದ್ದಾರೆ. ಮತ್ತು ವೀಡಿಯೋನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಸಪೋರ್ಟ್ ಮಾಡಿ ನಮಗೂ ಕೂಡ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನಮಗೆ ವೀಡಿಯೋಗೆ ವಾಯ್ಸ್ ಓವರ್ ಮಾಡುವಾಗ ತುಂಬ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ ಎಲ್ಲ ವೀಡಿಯೋದಲ್ಲೂ.
ಮತ್ತು ನಾನು ಯಾವುದೇ
ಯಾಕೆ ಅಂದರೆ ನೈಟ್ ಕೂಡ ವೀಡಿಯೋಗೆ ವಾಯ್ಸ್ ಓವರ್ ಮಾಡೋಕ್ಕಾಗಲ್ಲ, ಲೇಟ್ ಆಗಿರುತ್ತೆ, ಎಲ್ಲ ಮಲಗಿರ್ತಾರೆ, ವಾಯ್ಸ್ ಜೋರಾಗಿ ಮಾತಾಡೋಕ್ಕೂ ಬರಲ್ಲ, ಹಾಗಾಗಿಬಿಡುತ್ತೆ. ಮತ್ತು ವಾಯ್ಸಸ್ ತುಂಬ ಸ್ಲೋಲಿ ಮಾತಾಡಿದರೆ ಅದು ವೀಡಿಯೋ ನೋಡೋಕ್ಕೂ ಕೂಡ ಇಷ್ಟ ಆಗಲ್ಲ, ಆ ರೀತಿ ಆಗುತ್ತೆ. ಮತ್ತು ಬೆಳಗ್ಗೆ ವೀಡಿಯೋಗೆ ವಾಯ್ಸ್ ಓವರ್ ಮಾಡೋಣ ಅಂತ ಹೇಳಿದ್ರೆ ಮನೆ ರೋಡ್ ಸೈಡ್ ಇರೋದ್ರಿಂದ ಎನಿ ಟೈಮ್ ವೆಹಿಕಲ್ಸ್ ಓಡಾಡ್ತಾನೇ ಇರ್ತವೆ, ಅದಕ್ಕೋಸ್ಕರ ಮನೆ ಹತ್ರನೂ ಮಾಡೋಕ್ಕಾಗಲ್ಲ. ಮತ್ತು ಹೊಲದ ಹತ್ರ ಬಂದು ವೀಡಿಯೋಸ್ನ ಮಾಡೋಣ ಅಂತ, ವಾಯ್ಸ್ ಓವರ್ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ ಇವಾಗ ಮಾತಾಡ್ತಾಯಿದ್ದೀನಿ, ತುಂಬ ಹಕ್ಕಿ ಪಕ್ಷಿಗಳೆಲ್ಲ ಸೌಂಡ್ ಕೇಳಿಸ್ತಾನೇ ಇದೆ. ಈ ರೀತಿ ಆಗಿಬಿಟ್ಟಿದೆ ವಾಯ್ಸ್ ಓವರ್ ಮಾಡುವಾಗ. ಆದರೂ ಕೂಡ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕೇಳಿಸ್ತಿದೆ ಅಲ್ವಾ ನನ್ನ ಮಾತಾಡುವಾಗ ಹಕ್ಕಿಗಳ ಸೌಂಡೆಲ್ಲ? ಮರದ ಕೆಳಗೆ ಕೂತ್ಕೊಂಡಿದ್ದೆ ಹೊಲದ ಹತ್ರ, ಅಲ್ಲೇ ವಾಯ್ಸ್ ಓವರ್ ಮಾಡಿದ್ದು, ಅದಕ್ಕೋಸ್ಕರ ಹಕ್ಕಿಗಳ ಸೌಂಡೆಲ್ಲ ಕೇಳಿಸ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ.
ಅಲ್ಲಲ್ಲ, ಇದು ಇಲ್ಲಿ ಇಲ್ಲಿ ಇಲ್ಲಿ.
ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.
ನೋಡಪ್ಪ, ಅಲ್ಲಾಡಿದ್ರೆ ಔಟ್, ಅಲ್ಲಾಡಿದ್ರೆ ಜಾಸ್ತಿ ಸತ್ತಿರುತ್ತ.
ನೋಡ ಈಗ, ನೋಡ ಈಗ.
ಅಯ್ಯೋ, ಮೂಳೆ ಮುದ್ದೆ ಮುದ್ದೆ ಹಿಡ್ಕೊಂಡಿದ್ದೆ ಕೈಗೆ.
ಹಾ, ನೋಡ ಈಗ. ನಿನ್ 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 ತೋರ್ಸು.
ಮುದ್ದೆ ಮುದ್ದೆ ಹಿಡ್ಕೊಂಡಿದ್ದೆ ಇಷ್ಟೇ.
ಹಿಂಗೆ ತೋರಿಸು, ಈ ಕಡೆಗೆ ತೋರಿಸು, ಹಿಂಗೆ ಹಿಂಗೆ ತೋರಿಸು.
ನಿಂದು ಮುದ್ದೆ ಇಷ್ಟಿತ್ತ, ಅದನ್ನ ತಕೊಂಡ್ ಬಾಯಿಗೆ ಹಾಕೊಂಡ್ಬಿಟ್ನ, ವಾಮಿಟ್ ಮಾಡಕ್ಕಾಗ್ತಿತ್ತು.
ಯಾಕೆಂತ?
ಹೊಲ ಜಾಸ್ತಿ ತಿನ್ಕೊಂಡೆ, ಕೆಂಪಂತಿ ವಾಮಿಟ್ ಅದನ್ ತಿನ್ನ ವಾಮಿಟ್ ಮಾಡಕ್ ಅದು ತರ್ಕೊಂಡೆ.
ಸ್ವಲ್ಪ ತಿನ್ಬೇಕು, ಸ್ವಲ್ಪ ಸ್ವಲ್ಪ ತಿನ್ಬೇಕು. ಅದಕ್ಕೆ
ಇಲ್ಲಿ ತಡಿ ತಡಿ, ಆಚೆಗೆ ಹೋಗಿ ಹೆಂಗ ಲಂಚ್ ಬ್ಯಾಗ್ ಇಕ್ಕಾಕ್ಬಿಡ್ಲು, ಇಲ್ಲಾಂದ್ರೆ ವಾಮಿಟ್ ಮಾಡ್ತಾರೆ ಮಾಡ್ತಾರೆ. ಲಂಚ್ ಬ್ಯಾಗ್ ಇಕ್ಕಾಕ್ಬಿಡ್ಲು ಹೋಗ್ ಸರಿ ಅವಾಗ ಗಾಡಿ ತಗೊಂಡೆ.
ನೋಡಿ, ಅನ್ವಿಕಾ ಅವ್ರ ಅಪ್ಪನಿಗೆ ಮಾತಾಡೋಕ್ಕೆ ಬಿಡಲ್ಲ, ಅಷ್ಟು ಮಾತಾಡ್ತಾಳೆ.
ಅವಳು ವಾಮಿಟ್ ಏನೋ ಇಲ್ಲಿ. ಆಮೇಲೆ ಹಿಂಗೆ ಹೋಗ್ತಾನೆ, ಹಿಂಗ್ ಬಾಕ್ಸ್.
ಹಾ, ಹಂಗ್ ತಿನ್ಬೇಕು, ನಿಧಾನ ತಿನ್ಬೇಕು.
ಇದೆ. ಈಗ ಬಾಯಿ ಅಂಗುತ್ತ ಅಷ್ಟೇ. ನಾವು ತಿನ್ಬೇಕಾದ್ರೆ ನಿಧಾನಕ್ಕೆ ತಿಂತೀವಿ, ಬಾಯಿ ಅನ್ನುತ್ತಷ್ಟೇ. ಬಾಯಿ ನಿಧಾನಕ್ಕೆ ತಿನ್ಬೇಕಾದ್ರೆ ಬಾಯಿ ಅನ್ನುತ್ತೆ.
ನೋಡಿ ಹಿಂಗೆ ನಂತರ ಅದು.
ಹಂಗೆ ತಿಂತದ್ನ, ಆಮೇಲೆ ಹಿಂಗೆ ಇಷ್ಟ ಆದಾಗ ಹಿಂಗ್ ತಿಂತಾ ಇದ್ದೀನಿ. ಆಮೇಲೆ ಇಲ್ಲಿ ಇಲ್ಲಿ ಬಾಕ್ಸ್ ಮ್ಯಾಮ್ ಫಿನಿ ಹಿಂಗೆ ಹಿಂಗೆ ಇಲ್ಲಿ ಹಿಂಗೆ ನಾನು ಹಿಂಗೆ ಹೇಳಿದ್ದು ಮ್ಯಾಮ್ ಫಿನಿಶ್, ಹಂಗೆ ಹೇಳಿ ಮ್ಯಾಮ್ ಫಿನಿಶ್, ಮ್ಯಾಮ್ ಫಿನಿಶ್.
ತೋರ್ಸು.
ಕುತ್ಕೊಂಡೆ ಫಸ್ಟ್ ಪ್ಯಾಕ್ ಮಾಡಿ. ಇದು ಇತ್ತಲಕ್ಕ ಮರಿಯ ಮರಿಯ ಆಯ್ ಆಯ್ ಆಯ್. ಎಲ್ಲ.